ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣ ಕ್ಷಣಕ್ಕೂ ಮಹತ್ವದ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಹೈಕಮಾಂಡ್ ಅಂಗಳವನ್ನು ತಲುಪಿದೆ ಅಧಿಕಾರ ಹಂಚಿಕೆ ಕಸರತ್ತು. ಸಾಕಷ್ಟು ದಿನಗಳಿಂದ ನಡೀತಾ ಇರುವಂತಹ ಈ ಕಸರತ್ತು ಇದೀಗ ಹೈಕಮಾಂಡ್ನ ಕಾಂಪೌಂಡಿನಲ್ಲಿದೆ. ಯಾರಿಗೆ ಅಧಿಕಾರ ಸಿಗುತ್ತೆ ಅನ್ನುವಂಥದ್ದು, ಸಂಪುಟ ವಿಸ್ತರಣೆನ ಮಾಡ್ತಾರಾ ಇಲ್ಲ ಸಂಪೂರ್ಣ ಬದಲಾವಣೆ ಮಾಡ್ತಾರಾ ಅಂತ ಅಧಿಕಾರ ಹಂಚಿಕೆ ಬಗ್ಗೆ dk shivakumar ಇದೀಗ ಸಾಕಷ್ಟು ಕಸರತ್ತನ್ನು ಮಾಡ್ತಾ ಇದ್ದಾರೆ. ತಡರಾತ್ರಿವರೆಗೂ ಕೂಡ ಕಾದಿದ್ದಾರೆ rahul gandhi ಭೇಟಿಗೆ, ಆದರೆ ಸಾಧ್ಯ ಆಗಿಲ್ಲ. ಸಮಯವನ್ನು ಕೊಟ್ಟಿಲ್ಲ rahul gandhi ಗೆ. ಈಗಲೂ ಕೂಡ ದೆಹಲಿಯಲ್ಲೇ ಬೀಡ್ಬಿಟ್ಟಿದ್ದಾರೆ, ಇವತ್ತು ಕೂಡ ಅಲ್ಲೇ ಇರ್ತಾರೆ dk shivakumar. ಆದರೂ ಕೂಡ ಭೇಟಿ ಆಗುತ್ತಾ ಅನ್ನುವಂಥದ್ದೇ ಪ್ರಶ್ನೆ. ರಾಜ್ಯ ಕಾಂಗ್ರೆಸ್ನ ಅಧಿಕಾರ ಹಂಚಿಕೆಯ ಬಿಕ್ಕಟ್ಟು ಇದೀಗ ದೆಹಲಿ ಅಂಗಳಕ್ಕೆ ತಲುಪಿರುವಂತಹದ್ದು. ಬಿಹಾರದ ಎಲೆಕ್ಷನ್ ನಂತರ ಏನಾಗುತ್ತೆ ಪರಿಸ್ಥಿತಿ ಅನ್ನುವಂಥದ್ದು, ಬಿಹಾರದ ಎಲೆಕ್ಷನ್ನ ಎಫೆಕ್ಟ್ ಕೂಡ ಬಹುತೇಕ ಈ ಒಂದು ಅಧಿಕಾರ ಹಂಚಿಕೆಯ ಮೇಲೆ ಪರಿಣಾಮ ಬೀಳಬಹುದಾ ಅನ್ನುವಂಥದ್ದು ಕೂಡ ಸಾಕಷ್ಟು ಇಂಪ್ಯಾಕ್ಟ್ ಆಗಬಹುದು ಅಂತ ಅನ್ನಿಸ್ತಾ ಇದೆ. siddaramaiah ಭೇಟಿಯಾಗಿ dkshi ಭೇಟಿ ಆಗಲಿಲ್ಲ ಯಾಕೆ, ಇದು ಪ್ರಶ್ನೆ. ಪಕ್ಷ ಅಧಿಕಾರಕ್ಕೆ ತಂದ dk shivakumar ಭೇಟಿಗೆ ಸಮಯ ಕೊಡಲಿಲ್ಲ ಯಾಕೆ? rahul gandhi ಯ ಈ ಒಂದು ನಡೆ ಕುತೂಹಲ ಮೂಡಿಸ್ತಾ ಇದೆ. ಟೈಮ್ ಯಾಕೆ ಕೊಟ್ಟಿಲ್ಲ? dk shivakumar ಭೇಟಿಯಾದರೆ ಅಧಿಕಾರ ಚರ್ಚೆ, ಅಧಿಕಾರ ಹಂಚಿಕೆ ಚರ್ಚೆ ಸಾಧ್ಯತೆ ಮಾಡಬೇಕಾಗುತ್ತೆ. ಹೈಕಮಾಂಡ್ಗೆ ಇದ್ರ ಬಗ್ಗೆ ಆಸಕ್ತಿ ಇಲ್ವಾ? ಸದ್ಯಕ್ಕೆ ಇಂಟ್ರೆಸ್ಟ್ ಇಲ್ವಾ? ಸದ್ಯಕ್ಕೆ ಏನು ಬೇಡ, ಯಾಕೆ ಸುಮ್ಮನೆ ಇಲ್ಲದೇ ಇರೋವಂಥ ಉಸಾಬ್ರಿ ಯಾಕೆ ಬೇಕು? ಮೊದಲೇ ಸೋತು ಸುಣ್ಣ ಆಗಿದ್ದೀವಿ, ಈಗ ಬಿಹಾರ ಎಲೆಕ್ಷನ್ ಬಹಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಆದರೆ ಈಗ ಸಂಪೂರ್ಣ ಸುಭದ್ರವಾಗಿರುವಂಥ ಸರ್ಕಾರಕ್ಕೆ ಯಾಕಪ್ಪ ಕಲ್ಲು ಹೊಡಿಬೇಕು ಅಂತ ಏನಾದರೂ ಅಂದ್ಕೊಂಡಿದ್ದಾರಾ? ಅಥವಾ ಒಂದು ಸ್ವಲ್ಪ ದಿನ ಜನಗಳ ಮನಸ್ಸು ಸ್ವಲ್ಪ ಮರೆವು ಆಗೋ ತನಕ ಸುಮ್ಮನೆ ಇರೋಣ, ಅಥವಾ ಸೋಲಿನ ಬಿಸಿ ಇದೆಯಲ್ಲ ಆ ಬಿಸಿ ಸ್ವಲ್ಪ ತಣ್ಣಗಾಗಲಿ ಅಂತ ಸುಮ್ಮನೆ ಇದ್ದಾರಾ ಗೊತ್ತಿಲ್ಲ. ಆದರೆ dk shivakumar ಭೇಟಿಗೆ ಯಾಕೆ ಆಸಕ್ತಿ ತೋರಿಸ್ತಾ ಇಲ್ಲ ಅನ್ನೋದು ಪ್ರಶ್ನೆ.